ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ?
ಅದೇ.
ಗೌರಮ್ಮ, ಈಗ ತೋಟಕ್ಕೆ ಹೋಗ್ತಾ ಇದ್ದೀನಿ. ಇಬ್ರು ಏನು ಹೊಲಕ್ಕೆ ಹೋಗಿ ಬಂದೆ, ನೀನು ಏನು ಮಾಡ್ತಿದ್ದೆ? ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಸಂಡೇ ಜಾಸ್ತಿ ವ್ಲಾಗ್ ಏನು ಮಾಡೋದಕ್ಕಾಗಲಿಲ್ಲ. ಆ ತಿಂಡಿ ಇವತ್ತು ಚಿತ್ರಾನ್ನ ಮಾಡಿದ್ವಿ. ಇದು ಲಾಸ್ಟಿಗೆ <laughs> ವೀಡಿಯೋ ಶೂಟ್ ಮಾಡಿದ್ದು, ಕರೆಂಟ್ ಇರಲಿಲ್ಲ, ಹಾಗಾಗಿ ಮಾಡಿರಲಿಲ್ಲ. ಹಾಗೆ ನೆನ್ನೆದು ಕಡುಬಿತ್ತು, ಅದನ್ನು ಸುಟ್ಟಿ ಚಟ್ನಿ ಮಾಡಿದ್ವಿ. ಜೊತೆಗೆ ಚಿತ್ರಾನ್ನ ಮಾಡಿದ್ದೆ. ತಿಂಡಿ ಎಲ್ಲ ತಿಂದು ಎಲ್ಲ ಆದಮೇಲೆ ಇವತ್ತು ತಲೆಗೆ ಎಣ್ಣೆ ಹಚ್ಚಿಸ್ಕೊಳ್ಳೋದಕ್ಕೆ ಅಂತ ಎಣ್ಣೆ ರೆಡಿ ಮಾಡ್ತಾಯಿದ್ದೆ. ದೊಡ್ಡಮ್ಮನ ಕೈಲಿ ಚೆನ್ನಾಗಿ ಎಣ್ಣೆ ಹಚ್ಚಿಸ್ಕೊಂಡು ಮಸಾಜ್ ಮಾಡಿಸ್ಕೊಂಡೆ. ನಂಗೆ ನಾನೇ ಎಣ್ಣೆ ಹಚ್ಕೊಳ್ಳೋದಕ್ಕಿಂತ ಯಾರಿಗೆಲ್ಲಾದ್ರೂ ಹಚ್ಚಿಸ್ಕೊಳ್ಳೋದು ಅಂದರೆ ತುಂಬ ಇಷ್ಟ ಆಗುತ್ತೆ. ಚೆನ್ನಾಗಿ ಹಚ್ಚಿ ಮಸಾಜ್ ಮಾಡ್ತಾರೆ. ಹಾಗೆ ಎಲ್ಲರೂ ಕೂಡ ಚೆನ್ನಾಗಿ ಎಣ್ಣೆ ಹಚ್ಕೊಂಡ್ವಿ. ಅವತ್ತು ವ್ಲಾಗ್ ಮಾಡೋದಕ್ಕಾಗಲೇ ಇಲ್ಲ. ಇದು ಮಂಡೇ ವ್ಲಾಗ್. ಇಬ್ಬರು ದೊಡ್ಡಮ್ಮ ಕೂಡ ಅವತ್ತು ಊರಿಗೆ ಹೊರಟಿದ್ರು. ಮಂಡೇ ಸೋಮವಾರದ ವ್ಲಾಗ್ ಆಗಿರುತ್ತೆ ಇದು. ಬೆಳಗ್ಗೆ ತಿಂಡಿ ಚಪಾತಿ, ಟೊಮೊಟೊ ಕಾಯಿನ ಖಾರ, ಹಾಗೆ ಮೊಸರನ್ನ ಮಾಡಿದ್ದೆ. ಆ ಟೊಮೊಟೊ ಕಾಯಿನ ಖಾರ ತುಂಬಾ ಚೆನ್ನಾಗಿರುತ್ತೆ. ಇದು ರೊಟ್ಟಿ ಚಪಾತಿಗಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಫಸ್ಟ್ ಇಲ್ಲಿ ಟೊಮೊಟೊ ಕಾಯಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ಬೇಯಿಸ್ಕೊಂಡು ತಣ್ಣಗಾದಮೇಲೆ ಅದಕ್ಕೆ ನೀರು ಹಾಕ್ಬಾರ್ದು, ಅದರಲ್ಲೇ ನೀರು ಬಿಟ್ಕೊಳ್ಳುತ್ತೆ. ಅದಕ್ಕೆ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಹಸಿ ಕಾಯಿ ತುರಿ, ಕಾಯಿ ತುರಿ ಆಪ್ಷನಲ್ ಬೇಕಾದರೆ ಹಾಕ್ಕೊಳ್ಬಹುದು. ರುಚಿಗೆ ಬೇಕಾಗುವಷ್ಟು ಉಪ್ಪು ಮತ್ತು ಬೇಯಿಸಿಟ್ಟಿರುವಂತಹ ಟೊಮೊಟೊ ಕಾಯಿ ಮತ್ತು ಹಸಿರು ಮೆಣಸಿನ್ಕಾಯಿನ ರುಬ್ಕೊಳ್ಳೋದು, ಅದಕ್ಕೆ ಒಗ್ಗರಣೆ ಕೊಟ್ಕೊಳ್ಳೋದು. ತುಂಬ ಕ್ವಿಕ್ಕಾಗಿ ಬೇಗನೆ ಆಗುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಕಡಲೆಬೇಳೆ, ಸಾಸಿವೆ, ಜೀರಿಗೆ, ಎಣ್ಣೆ, ಕರಿಬೇವಿನ ಸೊಪ್ಪು, ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡ್ರೆ, ಚೆನ್ನಾಗಿ ಕುದಿಸ್ಕೊಂಡ್ರೆ ಖಾರ ರೆಡಿ ಆಗುತ್ತೆ. ಹಾಗೆ ಜೊತೆಗೆ ಸ್ವಲ್ಪ ಮೊಸರನ್ನ ಕೂಡ ಮಾಡಿದ್ದೆ. ಬೆಳಗಿನ ತಿಂಡಿ ಎಲ್ಲ ಆಯಿತು. ಹಾಗೆ ಇವತ್ತು ಒಬ್ಬರು ದೊಡ್ಡಮ್ಮ ಊರಿಗೆ ಹೊರಟಿದ್ರು, ಇನ್ನೊಬ್ಬರು ಸಂಜೆಯಿಂದ ಹೋಗ್ತಾರೆ. ನನಗಂತೂ ಒಗ್ಗರಣೆ ಮೊಸರನ್ನ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ನನಗೆ ಈ ರೀತಿ ಮಾಡಿದರೆ ತುಂಬ ಇಷ್ಟ. ಖಾರ ಕೂಡ ರೆಡಿ ಆಗಿತ್ತು. ಆ ತಿಂಡಿ ಎಲ್ಲ ಮಾಡಿದ್ವಿ. ನನ್ನ ಹಸ್ಬೆಂಡ್ ತೋಟಕ್ಕೆ ಹೋಗಿದ್ರು ಹಸು ಕಟ್ಟು ಬರೋದಕ್ಕೆ ಅಂತ. ಅಲ್ಲಿ ಹಲಸಿನ ಹಣ್ಣು ಹಣ್ಣಾಗಿತ್ತಂತೆ. ಮರದ ಮೇಲೆ ಹಣ್ಣಾಗಿರುವಂತಹ ಹಣ್ಣು ಕಲರ್ ನೋಡಿದ್ರೇ ಗೊತ್ತಾಗುತ್ತೆ ನಿಮಗೆ ಎಷ್ಟು ಚೆನ್ನಾಗಿದೆ ಅಂತ. ನಾವು ಹಣ್ಣು ಕುಯ್ದಿಟ್ಟು ಅದು ಹಣ್ಣಾಗೋದಕ್ಕಿಂತ ಮರದ ಮೇಲೆ ಹಣ್ಣಾಗಿರುತ್ತಲ್ಲ, ಆ ಹಣ್ಣು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ದೊಡ್ಡಮ್ಮ ತುಂಬ ಚೆನ್ನಾಗಿ ಹಲಸಿನ ಹಣ್ಣು ಕುಯ್ತಾರೆ. ಒಬ್ಬರು ಕುಯ್ದು ಕೊಡ್ತಾಯಿದ್ರು, ಇನ್ನೊಬ್ಬರು ಹಣ್ಣನ್ನು ಬಿಡಿಸಿ ಹಾಕ್ತಾಯಿದ್ರು. ಆ ಹಣ್ಣಂತೂ ತುಂಬಾ ಚೆನ್ನಾಗಿತ್ತು. ಕಲರ್ ಅಂತೂ ಎಕ್ಸ್ಟ್ರಾಡಿನರಿ ಅಂತ ಹೇಳ್ಬೋದು. ಇನ್ನು ಎರಡು ಮೂರು ಥರ ಕಲರ್ ಬರುತ್ತೆ. ಇದಂತೂ ಸಖತ್ತು ಸ್ಟ್ರಾಂಗ್ ಇತ್ತು ಕಲರು, ನೋಡಿದ್ರೇ ತಿನ್ನಬೇಕಂತ ಅನ್ನಿಸ್ತಾ ಇತ್ತು. ನಿಮಗೇನು ಅನಿಸುತ್ತೆ ಈ ಹಣ್ಣು ನೋಡಿದ ತಕ್ಷಣ? ಆ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ಹಾಗೆ ದೊಡ್ಡಮ್ಮ ತಿಂಡಿ ಎಲ್ಲ ಮಾಡಿಕೊಂಡು ಹೊರಟರು. ನನ್ನ ಹಸ್ಬೆಂಡ್ ಕೂಡ ಕೋರ್ಟಿಗೆ ಹೊರಟಿದ್ರು, ಹಾಗೆಯೇ ಡ್ರಾಪ್ ಮಾಡಿ ಅವ್ರು ಕೋರ್ಟಿಗೆ ಹೊರಡ್ತಾರೆ. ನಮ್ಮ ಮನೆಗೆ ಹೊಸದಾಗಿ ಬಂದಿರುವ ಸದಸ್ಯರು ಇವರು. ಈಗಂತೂ ಲಡ್ಡುಗೆ ಒಳ್ಳೆ ಬೆಸ್ಟು ಫ್ರೆಂಡ್ಸ್ ಸಿಕ್ಕಿದ್ದಾರೆ ಅಂತಲೇ ಹೇಳ್ಬಹುದು. ಯಾವಾಗಲೂ ಅದ್ರ ಜೊತೆ ಆಟ ಆಡ್ತಾ ಇರ್ತಾಳೆ. ಸದ್ಯಕ್ಕೆ ಅದನ್ನು ಗುಂಡಿ ಅಂತ ಕರಿತಾ ಇದ್ದೀವಿ. ಆ ಒಂದು ನಾಯಿ ಸತ್ತೋಯ್ತು ಅಂತ ಹೇಳಿದ್ನಲ್ಲ ಮರಿ, ಅದ್ರ ಹೆಸರು ಕೂಡ ಗುಂಡಿ ಗುಂಡು ಅಂತಲೇ ಕರಿತಾ ಇದ್ದು. ಹಾಗಾಗಿ ಇದನ್ನು ಕೂಡ ಗುಂಡಿ ಗುಂಡು ಅಂತಲೇ ಕರಿತಾ ಇರೋದು. ನಾನು ಎಲ್ಲಿಗೆ ಹೋಗ್ತೀನಿ ಅಲ್ಲೇ ಹಿಂದೆ ಹಿಂದೆ ಓಡ್ ಬರುತ್ತೆ. ನಾನು ಆಚೆಗೆ ಬಂದ ತಕ್ಷಣ ರೆಡಿ ಇರುತ್ತೆ ಬಾಗಿಲಲ್ಲಿ, ನಾನು ಆಚೆಗೆ ಬಂದ ತಕ್ಷಣ ಮಾತಾಡ್ಸೋದಕ್ಕೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಿನ್ನೆಯಿಂದ ವ್ಲಾಗ್ ಸ್ವಲ್ಪ ಮಾಡಿದ್ದೆ, ಮತ್ತು ವ್ಲಾಗ್ ಮಾಡೋದಕ್ಕಾಗಲಿಲ್ಲ. ಅದರದ್ದೇ ಕಂಟಿನ್ಯೂಷನ್ ಪಾರ್ಟ್ ಆಗಿರುತ್ತೆ ಇದು. ನಿನ್ನೆ ಇಬ್ಬರು ದೊಡ್ಡಮ್ಮ ಇದ್ದರು, ಎಲ್ಲರೂ ಇದ್ದರು. ಹಾಗಾಗಿ ನಿನ್ನೆ ಬರೀ ಮಾತಾಡಿದ್ದು, ಇಡೀ ದಿನ ಹೇಗೋಯ್ತು ಅಂತಲೇ ಗೊತ್ತಿಲ್ಲ. ಬೇಗ ಬೇಗನೆ ಹೋದಂಗಾಯಿತು. ವ್ಲಾಗ್ ಮಾಡೋದಿದ್ರೆ ತುಂಬಾ ಚೆನ್ನಾಗಿ ವ್ಲಾಗ್ ಮಾಡಬಹುದಿತ್ತು, ಆದರೆ ವ್ಲಾಗ್ ಮಾಡಿಲ್ಲ. ಇವಾಗ ತೋಟಕ್ಕೆ ಹೊರಟಿದ್ದೀನಿ. ತೋಟಕ್ಕೆ ಹೋಗಿ ಹಸ್ಗಳನ್ನ ಕಟ್ಟಿ ಬರೋಣ ಅಂತ. ನನ್ನ ಮಗಳು ಇಲ್ಲೇ ಓಡಾಡ್ತಾ ಇದ್ದಾಳೆ. ನಾನು ಬಿಟ್ಟು ತೋಟಕ್ಕೆ ಬಿಟ್ಟು ಹೋಗ್ತಾ ಇದ್ದೀನಿ ಅಂತ ಸಿಟ್ಟು, ಹಾಗಾಗಿ ನನ್ನನ್ನು ಬಿಟ್ಟು ಹೋಗ್ತಾ ಇದೀಯ ನೀನು ಅಂತ ಸಿಟ್ಕೊಂಡು ಓಡಾಡ್ತಾ ಇದ್ದಾಳೆ. ಅಲ್ಲಿ ಕರ್ಕೊಂಡು ಹೋದರೆ ಎತ್ಕೊಂಡು ಹೋಗಬೇಕು. ಹಾಗೆ ಅಲ್ಲಿ ಇಳಿಸಿ ಮೇವು ಹಾಕೋದಕ್ಕೆ ಹೋದಾಗ ಸಿಕ್ಕಾಪಟ್ಟೆ ಭಯ ಅನಿಸುತ್ತೆ. ಇತ್ತೀಚೆಗಂತೂ ಎಲ್ಲಿ ನೋಡಿದ್ರು ನಾವೇ ಕಾಣಿಸ್ತಾ ಇರುತ್ತೆ. ಹಾಗಾಗಿ ಬಿಟ್ಟು ಹೋಗೋಣ ಅಂತ.
ಏನು ನಿಂದು ಸಿಟ್ಟು, ಏನು ನಿಂದು? ಹೊಸ ಕಟ್ಟಾಗೆ ನಡ್ಕೊಂಡು ಹೋಗೋಕ್ಕೆ ನನ್ನವೇನು ಕಾಲಿಲ್ಲ ಅಂತನಾ? ಅಲ್ಲಿ ಪಾಮ್ ಇರ್ತವೆ, ಬಾ ಇಲ್ಲಿ. ಯಾಕೆ ಸಿಡ್ಕೊಂಡು ಹೋಗ್ತಾ ಇರೋದು? ಬಾ ಒಳಗೆ ಹೋಗಿ ಬಾ. ಹೋಗಲ್ಲ ಅಂತಂದರೆ ಆಚೆ ನಾನು ಬಿಟ್ಟು ಹೋಗಲ್ಲ. ಗುಂಡಿ ಇಲ್ಲಿ, ಗುಂಡು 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 ಗುಂಡು. ನಾನು ಎಲ್ಲಿ ಹೋಗ್ತೀನಿ ಅಲ್ಲೇ ಬರುತ್ತೆ. ಆಚೆಗೆ ಬಂದರೆ ಮುಗೀತು. ಲಹರಿ ಜೊತೆಗೆ ಇದು ತಲೆ ತಿನ್ನುತ್ತೆ. ಅದು ಬಂದು ಕಾಲ ಮೇಲೆ ಕೂರಬೇಕದು. ಇದೇ ಥರ ಮಾಡೋದು. ಅದು ಬಂದು ನನ್ನ ಕಾಲ ಮೇಲೆ ಕೂತ್ರೆ ಅದಕ್ಕೆ ಸಮಾಧಾನ.
ಹಾಗೆ ಇವಾಗಂತೂ ಎಲ್ಲಿ ನೋಡಿದ್ರು ನಮ್ಮೂರು ಸುತ್ತಮುತ್ತ ಎಲ್ಲ ಶುಂಠಿ ಹಾಕಿದ್ದಾರೆ. ನಾವು ಕೂಡ ಶುಂಠಿ ಹಾಕೋದಕ್ಕೆಲ್ಲ ರೆಡಿ ಮಾಡಿ ಬಿಟ್ಟಿದ್ದೀವಿ. ಬೆಡ್ಡೆಲ್ಲ ಒರೆಸಿ ರೆಡಿ ಆಗಿತ್ತು. ಅಷ್ಟರಲ್ಲಿ ಈಗೊಂದು 4-5 ದಿನ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ. ಕಂಟಿನ್ಯೂಸ್ ಬ್ಯಾಕ್ ಟು ಬ್ಯಾಕ್ ಮಳೆ ಬರ್ತಾಯಿದೆ. ಫುಲ್ ತ್ಯಾವ ಆಗ್ತಾಯಿದೆ, ಹಾಕೋದಕ್ಕಾಗಿಲ್ಲ. ನಾವು ಕೂಡ ಬೇಗ ಹಾಕಬೇಕು. ಎಲ್ಲಿ ನೋಡಿದ್ರು ಸುತ್ತಮುತ್ತ ಬರೀ ಶುಂಠಿ ಹಾಕಿರೋದೇ ಕಾಣಿಸುತ್ತೆ. ಎಷ್ಟು ನೀಟಾಗಿ ಎಲ್ಲ ಕ್ಲೀನ್ ಮಾಡಿ ಶುಂಠಿಯನ್ನು ಹಾಕಿದ್ದಾರೆ. ನಾವು ಕ್ಲೀನ್ ಮಾಡಿರುವಂತಹ ಜಾಗನ ತೋರಿಸ್ತೀನಿ. ಇಷ್ಟು ಎಡಮಟ್ಟೆ ಸೋಗೆ ಎಲ್ಲ ಎಳೆದು ಬೆಡ್ ಒರೆಸಿ ಅದೆಷ್ಟು ಸಲ ಬೇಸೆ ಒರೆಸಿರ್ತಾರೆ ಅನ್ನೋದೇ ಗೊತ್ತಿಲ್ಲ. ಅಷ್ಟೆಲ್ಲ ಖರ್ಚು ಮಾಡಿ ನೋಡ್ಬೋದು. ಮತ್ತು ಮಳೆಗಾಳಿ ಬಂದಿರೋದ್ರಿಂದ ಸೋಗೆ ಬೀಳ್ತಾನೆ ಇರುತ್ತೆ ತೋಟಕ್ಕೆ ಹಾಕಿದರೆ. ಅದೆಲ್ಲ ಕ್ಲೀನ್ ಮಾಡಿ ಬೇಸೆ ಹೊಡೆಸಿ ಗೊಬ್ಬರ ಔಷಧಿ ಹಾಕೋರಿಗೆ ಕೊಟ್ಟಿರೋದು ಸಿಕ್ಕಾಪಟ್ಟೆ ಖರ್ಚು ಬಂದಿರುತ್ತೆ.
ಈಗ ತೋಟಕ್ಕೆ ಹೋಗ್ತಾ ಇದ್ದೀನಿ. ಇಬ್ಬರನ್ನು ಮನೇಲಿ ಬಿಟ್ಟು ಬಂದಿದ್ದೀನಿ. ನಿತ್ಯ ಸ್ಕೂಲಿಂದ ಬಂದಾಗಿತ್ತು. ಅದೇನು ಗಲಾಟೆ ಮಾಡ್ತಿರ್ತಾರೋ ಏನೋ ಗೊತ್ತಿಲ್ಲ. ಒಂದು ಕಾಲು ಗಂಟೆ 20 ನಿಮಿಷ ಆಗುತ್ತೆ ದನ ಕಟ್ಟಿ ಮೇವಿ ಕಟ್ಟಿ ಹೋಗೋದಷ್ಟೇ. ಶುಂಠಿ ಎಲ್ಲ ರೆಡಿ ಮಾಡಿ ಬಿಟ್ಟಿದ್ದಾರೆ. 3 ದಿವಸದಿಂದ ಕಂಟಿನ್ಯೂಯಸ್ ಮಳೆ ಬರ್ತಾ ಇದೆ, ಹಾಗಾಗಿ ಸಾಗೆಲ್ಲ ಚೆನ್ನಾಗಿ ಬಿದ್ದಿದ್ದಾವೆ. ಅದನ್ನು ಮತ್ತೆ ಬಂದು ಕ್ಲೀನ್ ಮಾಡಬೇಕು. ಇದಕ್ಕೆಲ್ಲ ಏನು ನಾನೇನು ಬರೋದಿಲ್ಲ. ಇದಕ್ಕೂ ನೇಪಿಯರ್ ಹಾಕಿದ್ವಿ. ಮಳೆ ಬಂದಮೇಲೆ ಇನ್ನೂ ಇವಾಗ ಬೆಳೆಯೋದಕ್ಕೆ ಶುರು ಆಗಿದೆ, ಕಾಣಿಸ್ತಾನೇ ಇಲ್ಲ. ಬೆಳಗಿಂದ ನಾನು ತೋಟಕ್ಕೆ ಬಂದಿಲ್ಲ. ಎಲ್ಲಿ ಕಟ್ಟಿದ್ದಾರೆ ಅಂತ ನನಗೆ ಗೊತ್ತಿಲ್ಲ, ಹುಡುಕ್ತಾ ಇದ್ದೀನಿ. ಎಲ್ಲೂ ಕಾಣಿಸ್ತಾನೆ ಇಲ್ಲ, ಎಲ್ಲಿದ್ದಾರೆ ಅಂತ ಕಾಣಿಸ್ತಿಲ್ವಲ್ಲ. ಕೆಳಗಿಂದ ಹುಡ್ಕೊಂಡು ಬಂದೆ, ಆದರೂ ಕಾಣಿಸ್ತಾನೆ ಇಲ್ಲ. ಇವಾಗ ಮತ್ತೆ ಕೆಳಗೆ ಹೋಗ್ಬೇಕು. ಏನಮ್ಮ ಗೌರಮ್ಮ, ಇಲ್ಲಿದ್ದೀರ? ನಾನು ಎಲ್ಲ ಹತ್ರನೂ ಹುಡ್ಕೊಂಡು ಬಂದೆ. ಕೂಗಕ್ಕಾಗಲ್ವಾ ನಿನಗೆ ಹೋಗ್ಬೇಕಾರೆ? ಇಲ್ಲಿದ್ದೀನಿ ಬಾ ಅಂತ ಕರೆಯೋಕ್ಕಾಗಲ್ವಾ ಗೌರಿ?
ಹಾಗೆ ಚೆನ್ನಾಗಿ ನೇಪಿಯರ್ ಬಂದಿದೆ. ಕೆಲವು ದಿನದಿಂದ ನೇಪಿಯರಿ ಕಟ್ತಾ ಇರಲಿಲ್ಲ, ಎಲ್ಲ ಫುಲ್ ಮಳೆ ಏನು ಇಲ್ಲದೆ ಕಮ್ಮಿ ಆಗಿಬಿಟ್ಟಿತ್ತು. ಎಳೆ ತಿನ್ನಿಸಿದ್ರೆ ಮತ್ತೆ ಮೇವು ಶಾರ್ಟೇಜ್ ಆಗುತ್ತೆ ಅಂತ ಮನೆ ಹತ್ರನೇ ಕಟ್ಟಿ ಸ್ವಲ್ಪ ಸೆಪೆ ಹಾಕ್ತಾಯಿದ್ವಿ, ಮತ್ತು ಒಣಮೇವು ಹಾಕ್ತಾಯಿದ್ವಿ. ರಾಗಿ ಮೇವನ್ನು ಹಾಕಿ ಹಾಗೆಯೇ ನೇಪಿಯರಿ ಕಟ್ತೆ ಬಿಟ್ಟಿದ್ವಿ. ಈಗ ಮಳೆ ಕೂಡ ಚೆನ್ನಾಗಿ ಬರ್ತಾಯಿದೆ, ಹಾಗೆ ನೀರು ಕೂಡ ಚೆನ್ನಾಗಿ ಬಿಟ್ಟಿದ್ದಾರೆ. ಹಾಗಾಗಿ ಇವಾಗ ಮತ್ತೆ ಎಲ್ಲ ಹತ್ರನೂ ಕೂಡ ನೇಪಿಯರ್ ಶುರುವಾಗಿದೆ. ಮಳೆ ಬಂತು ಅಂತಂದರೆ ನೇಪಿಯರ್ ಕಡಿಮೆ ಆಗೋದೇ ಇಲ್ಲ. ಒಂದು ಕಡೆಯಿಂದ ತಿಂದು ಖಾಲಿ ಮಾಡೋ ಅಷ್ಟರಲ್ಲಿ ಮತ್ತು ಇನ್ನೊಂದು ಕಡೆಯಿಂದ ಬಂದಿರುತ್ತೆ. ಮಳೆ ಇಲ್ಲ ಅಂತಂದಾಗ ಬೇಸಿಗೆಲಿ ಸ್ವಲ್ಪ ಕಡಿಮೆ ಆಗುತ್ತೆ. ಈಗ ಹಸುಗಳನ್ನ ಕಟ್ಟಿ ಆಯಿತು, ಮನೆಗೆ ಹೋಗಿ ಏನು ಮಾಡ್ತಾ ಇದ್ದಾರೆ ಅಂತ ನೋಡಬೇಕು.
ಹೊಲಕ್ಕೆ
ಹೊಲಕ್ಕೆ ಹೋಗಿ ಬಂದೆ, ನೀನು ಏನು ಮಾಡ್ತಿದ್ದೆ?
ನಾನು ಅಳ್ತಾ ಇರ್ತಾರೇನೋ, ಇಲ್ಲ ಲಡ್ಡು ವೆಯ್ಟ್ ಮಾಡ್ತಾ ಇರ್ತಾಳೆ ಅಂತ ಅಂದ್ಕೊಂಡೆ. ನಾನು ಹೋಗೋ ಅಷ್ಟರಲ್ಲಿ ಇಬ್ಬರು ಚೆನ್ನಾಗಿ ಆಟ ಆಡ್ತಾಯಿದ್ರು.
ಯಾರು ಹೋಗ್ಬೇಕಾದ್ರೆ ಸಿಡ್ಕೊಂಡಿದ್ರು. ಹಾಯ್ ಲಡ್ಡು, ಹಾಯ್ ಲಡ್ಡು.
ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. Thank you.